ದೇವಸ್ಥಾನಗಳು ಧಾರ್ಮಿಕವಾಗಿ ಜಾಗೃತಿಗೊಳಿಸಿದರೆ ಶಿಕ್ಷಣ ಸಾಮಾಜಿಕವಾಗಿ ಜಾಗೃತರನ್ನಾಗಿ ಮಾಡುತ್ತದೆ. ಶ್ರೀ ನಿರಂಜನಾನಂದ ಶ್ರೀಗಳು, ಕನಕ ಗುರುಪೀಠ, ಕಾಗಿನೆಲೆ, ಮುಂಡರಗಿ. ಯಾವುದೇ ಒಂದು ಸಮುದಾಯ ಈ ರಾಜ್ಯದಲ್ಲಿ ಪ್ರಬುದ್ಧಮಾನವಾಗಿ ಬೆಳೆಯಬೇಕೆಂದರೆ ಒಂದು ಶಿಕ್ಷಣ ಮತ್ತು ಒಂದು ಆರ್ಥಿಕತೆ ಎರಡರಲ್ಲಿ ಸಮಾಜ ಸದೃಢವಾಗಿ ಬೆಳೆದಾಗ ಮಾತ್ರ ಬಲಿಷ್ಠವಾದ ಸಮಾಜ ಕಟ್ಟಲು ಸಾಧ್ಯವಾಗುತ್ತದೆ. ಹೀಗಾಗಿ ಮುರುಡಿ ಗ್ರಾಮದವರು ದೇವಸ್ಥಾನದ ಜೊತೆಗೆ ಮಕ್ಕಳ ಶಿಕ್ಷಣಕ್ಕೆ ಒತ್ತು ನೀಡಿ ಎಂದು ಮುರುಡಿ ಗ್ರಾಮದಲ್ಲಿ ಬೀರಲಿಂಗೇಶ್ವರ ದೇವಸ್ಥಾನದ ಭೂಮಿ ಪೂಜೆ ಹಾಗೂ ಅಡಿಗಲ್ಲು ಸಮಾರಂಭದಲ್ಲಿ ಆಶೀರ್ವಚನ ನೀಡಿದರು. ಶ್ರೀ ಬೀರಲಿಂಗೇಶ್ವರ ಟ್ರಸ್ಟ್ ಕಮಿಟಿ ಮುರುಡಿಯವರು ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದ ಅಡಿಗಲ್ಲು ಸಮಾರಂಭ ಹಾಗೂ ಭೂಮಿ ಪೂಜೆ ಕಾರ್ಯಕ್ರಮವನ್ನು ರೋಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜಿಎಸ್ ಪಾಟೀಲರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಬೀರಲಿಂಗೇಶ್ವರ ಎಂದರೆ ಶಿವನ ಸ್ವರೂಪ. ಅಂತಹ ಒಂದು ಐತಿಹಾಸಿಕ ದೇವಸ್ಥಾನ ಸುಮಾರು ವರ್ಷದ ಪ್ರಯತ್ನ ಇಂದು ಭೂಮಿ ಪೂಜೆಯ ಮೂಲಕ ನೆರವೇರುತ್ತಿದ್ದು, ಪ್ರಾರಂಭದಲ್ಲಿ ನಾನು ಕೂಡ 10 ಲಕ್ಷ ರೂಪಾಯಿ ನೀಡಿದ್ದು, ಹಾಲುಮತ ಸಮುದಾಯ ಶ್ರಮಿಕ ಸಮುದಾಯವಾಗಿದ್ದು, ತಾವೆಲ್ಲರೂ ಕೂಡ ಹೆಚ್ಚು ಶ್ರಮವಹಿಸಿ ಕಟ್ಟಡ ನಿರ್ಮಾಣಕ್ಕೆ ಮುಂದಾಗಿ ನಿಮ್ಮ ಈ ದೇವಸ್ಥಾನ ಸಂಪೂರ್ಣ ಮುಗಿಯವರೆಗೂ ನಾನು ನಿಮ್ಮೊಂದಿಗೆ ಇರುತ್ತೇನೆ ಎಂದರು. ನಂತರ ಮಾತನಾಡಿದ ಎಸ್ ವಿ ಸಂಕನೂರ್, ಈ ಭಾಗದ ಆರಾಧ್ಯ ದೈವ ಹಾಗೂ ಸಾಕ್ಷಾತ್ ಪರಮೇಶ್ವರನ ಸ್ವರೂಪ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ ನಾನು ಕೂಡ 5 ಲಕ್ಷ ಅನುದಾನ ನೀಡುತ್ತೇನೆ, ನಿಮ್ಮೊಂದಿಗೆ ಸದಾ ಇರುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ವೈಎನ್ ಗೌಡರ್, ಹೇಮಗಿರೀಶ್ ಹಾವಿನಾಳ್, ಮಂಜುನಾಥ್ ಮುಂಡವಾಡ, ರಾಘವೇಂದ್ರ ಕುರಿ, ಸೋಮಣ್ಣ ಕೊಡ್ಲಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಶೋಭಾ ಕೊಡ್ಲಿ ಹಾಗೂ ಸದಸ್ಯರುಗಳು ಮತ್ತು ಟ್ರಸ್ಟ್ ಕಮಿಟಿ ಅಧ್ಯಕ್ಷರಾದ ಮರಡಪ್ಪ ಹಳ್ಳಿ ಪುಟ್ಟನಗೌಡ ಪಾಟೀಲ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀಮತಿ ಮಂಜುಳಾ ಪಾಟೀಲ್ ಹಾಗೂ ಟ್ರಸ್ಟ್ ಕಮಿಟಿ ಸದಸ್ಯರುಗಳು, ಗ್ರಾಮದ ಗುರು ಹಿರಿಯರು, ಯುವಕರು, ಮಹಿಳೆಯರು ಉಪಸ್ಥಿತರಿದ್ದರು.
ರೀತಿಯಾಗಿ ದುಡ್ಡು ಕೂಡಿಸ್ತೀರಿ ನೀವು. 50 ಒಂದು 10 ಲಕ್ಷ ಕೂಡಿಸಿದ್ರೆ ನಾನು ಅದಕ್ಕೆ ನಿಮ್ಗೆ 20 ಲಕ್ಷ ಕೊಡ್ತೀನಿ. 20 ಲಕ್ಷ ಕೊಡಿಸಿದ್ರೆ 40 ಲಕ್ಷ ಕೊಡ್ತೀನಿ. ಅದಕ್ಕೆ ಆ ರೀತಿಯಾಗಿ ನೀವು ಎಲ್ಲ ನೀವೇ ನಮ್ಗೇನು ಬಡತನ ಕೊಟ್ಟಿಲ್ಲ, ನಮ್ಮ ಹಾಲ್ ಮತ್ತವ್ರಿಗೆ ಬಡತನ ಇಲ್ಲ ಎಲ್ಲೋ. ಅದಕ್ಕೆ ನೀವೆಲ್ಲ ಕಾಯಕ ಮಾಡಿ ಇವತ್ತು ಉಪಜೀವನ ಮಾಡ್ತಕ್ಕಂತ ಒಂದು ವ್ಯವಸ್ಥೆ. ಅದಕ್ಕೆ ನಿಮ್ಮ ಪವಿತ್ರತೆ ನಿಮ್ಗೆಲ್ಲ ಗುರ್ತಿದೆ. ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳುವುದಿಲ್ಲ. ಪೂಜ್ಯರಿಂದ ಪೂಜೆ ಆಗ್ಬೇಕು ಅವ್ರು. ಅದಕ್ಕೆ ನೀವೆಲ್ಲ ಆ ರೀತಿ, ಯಾಕಂದ್ರೆ ಮುರುಡಿ ಗ್ರಾಮ ಮತ್ತು ಈ ಭಾಗದ ಎಲ್ಲ ನೀವು ಹಾಲ್ಮತ್ ಸಮಾಜದವ್ರು ಒಕ್ಕಟ್ಲಿಂದ ಯಾರಿಗೆ ಎಷ್ಟು ಸಾಧ್ಯ ಆಗತ್ತೆ. ಯಾಕಂದ್ರೆ ಈಗ ಮುರುಡಪ್ಪ ಒಬ್ಬನ ಮಾಡ್ಬೇಕು, ನಮ್ಮ ಹಳ್ಳಿ ಒಬ್ಬನ ಮಾಡ್ಬೇಕನ್ನೋ ವಿಚಾರದಲ್ಲಿ ಇವೆಲ್ಲ ಆಗುದಿಲ್ಲ. ಎಲ್ಲಾರು ಕೈ ಜೋಡಿಸ್ಬೇಕು. ಮುಕ್ತ ಮನಸ್ಸಿನಿಂದ ಇದಕ್ಕೆ ದೇಣಿಗೆಯನ್ನು ಕೊಡ್ರಿ. ಇನ್ನ ಏನಾದ್ರೂ ಹೆಚ್ಚು ಕಡಿಮೆ ಇದ್ರಿ GS Patil ನಿಮ್ ಜೊತೆ ಇರ್ತಾನ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನನಗೂ ಕೂಡ ಇಂಥ ಸಂದರ್ಭದಲ್ಲಿ ಪೂಜ್ಯರ ದರ್ಶನ ಪಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಿಮ್ಮೆಲ್ಲರಿಗೆ ಕೃತಜ್ಞತೆ ಸಲ್ಲಿಸಿ, ಪೂಜ್ಯರ ಆಶೀರ್ವಾದ ನಮಗೂ ನಿಮಗೂ ಎಲ್ಲ ಇರ್ಲಿ. ನಮ್ಗೆ ಒಳ್ಳೆಯ ಬೆಳೆ ಕೊಡ್ಲಿ ಅನ್ನೋ ಮಾತು ಈ ಸಂದರ್ಭದಲ್ಲಿ ಕೇಳ್ಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ.
ಐತಿಹಾಸಿಕ ಹಿನ್ನೆಲೆಯನ್ನ ಸ್ಮರಿಸಿ, ಹಾಗೆ ಈ ಒಂದು ಐತಿಹಾಸಿಕ ದಿನದಲ್ಲಿ ಮುರುಡಿ ಗ್ರಾಮಸ್ಥರೆಲ್ಲರೂ ಕೂಡ ಪುನೀತ ಪಾವನರಾಗಿದ್ದೀವಿ ಅಂತ ಒಂದು
ಅದ್ರ ಜೊತೆಗೆ GS ಪಾಟೀಲ್ರವರು ಅವ್ರ ಮನವಿ ಪತ್ರ ಕೊಡೋಕ್ಕಿಂತ ಮುಂಚೆನೆ 10 ಲಕ್ಷ ರೂಪಾಯಿ ದುಡ್ಡನ್ನು ಹಾಕಿರ್ತಕ್ಕಂಥದ್ದು ಜೋರಾಗಿ ಚಪ್ಪಾಳೆ ಹೊಡೆದು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಒಟ್ಟಾರೆ ಮುರುಡಿ ಗ್ರಾಮದಲ್ಲಿ ಒಂದು ಪಾರಂಪರಿಕವಾಗಿ ನಮ್ಮ ಪದ್ಧತಿ ಪರಂಪರೆಯನ್ನ ಉಳಿಸಿ ಬೆಳೆಸ್ಕೊಂಡು ಹೋಗ್ಲಿಕ್ಕೆ ಒಂದು ಮಂದಿರವನ್ನ ಮೂಡಿ ಬರ್ತಾ ಇರ್ತಕ್ಕಂಥದ್ದು ಬಹಳ ಖುಷಿಯನ್ನ ತಂದಿದೆ. ಸಮಾಜದ ಬಂಧುಗಳಿಗೆ ಒಂದು ಮನವಿಯನ್ನ ಮಾಡ್ಕೊಳ್ತೇನೆ. ದೇವಸ್ಥಾನ ಕಟ್ತಾ ಇದ್ರಿ, ಬಹಳ ಖುಷಿ ಆಗುತ್ತೆ, ಅದು ನಮಗೆ ಧಾರ್ಮಿಕ ಕ್ಷೇತ್ರ. ಅದರ ಜೊತೆಗೆ ಶಿಕ್ಷಣಕ್ಕೆ ಒತ್ತನ್ನು ಕೊಡುವಂತ ಕೆಲಸನೂ ಕೂಡ ಮಾಡಬೇಕಾಗುತ್ತೆ ಅನ್ನುವಂಥದ್ದು. ದೇವಸ್ಥಾನಗಳು ನಮ್ಮ ಧಾರ್ಮಿಕವಾಗಿ ಜಾಗೃತಗೊಳಿಸಿದರೆ ಶಿಕ್ಷಣ ನಮ್ಮನ್ನ ಸಾಮಾಜಿಕವಾಗಿ ಜಾಗೃತಗೊಳಿಸುವಂತಹ ಕೆಲಸವನ್ನ ಮಾಡ್ತದೆ. ಹಾಗಾಗಿ ಯಾವುದೇ ಒಂದು ಸಮುದಾಯ ಈ ರಾಜ್ಯದಲ್ಲಿ ಪ್ರಬುದ್ಧಮಾನವಾಗಿ ಬೆಳಿಬೇಕಾದ್ರೆ ಒಂದು ಶಿಕ್ಷಣ ಮತ್ತೆ ಒಂದು ಆರ್ಥಿಕತೆ, ಈ ಎರಡರಲ್ಲೂ ಸಮಾಜ ಸದೃಢ ಆಗಿ ಬೆಳೆದಾಗ ಮಾತ್ರ ಬಲಿಷ್ಠವಾದಂಥ ಸಮಾಜವನ್ನ ನಾವು ಕಟ್ಟಲಿಕ್ಕೆ ಸಾಧ್ಯತೆ ಆಗುತ್ತೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮುರುಡಿಯವರು ದೇವಸ್ಥಾನಕ್ಕೆ ಎಷ್ಟು ಆದ್ಯತೆಯನ್ನ ಕೊಡ್ತೀರೋ ನಿಮ್ಮ ಮಕ್ಕಳ ಭವಿಷ್ಯದ ಶಿಕ್ಷಣಕ್ಕೂ ಕೂಡ ಅಷ್ಟೇ ಆದ್ಯತೆಯನ್ನ ಕೊಟ್ರೆ ಉತ್ತಮವಾದ ಸಮಾಜವನ್ನ ಕಟ್ಟಲಿಕ್ಕೆ ಸಾಧ್ಯತೆ ಆಗುತ್ತೆ ಅನ್ನುವಂತಹ ಮಾತನ್ನ ಹೇಳಿ, ಇವತ್ತು ಭೂಮಿ ಪೂಜೆ ಆದಂತಹ ದೇವಸ್ಥಾನ ಯಾವುದೇ ವಿಘ್ನಗಳಿಲ್ದಲೆ ನಿರ್ವಿಘ್ನವಾಗಿ ಸಂಪೂರ್ಣ ಕಟ್ಟಡ ನಿರ್ಮಾಣ ಆಗ್ಲಿ. GS Patil ಸ್ವಾಮಿ ಅವರು ಹೇಳಿದ್ರು, ಸ್ವಾಮೀಜಿಯವ್ರ ಕಡೆನೆ ಉದ್ಘಾಟನೆ ಮಾಡಿಸ್ರಿ ಅಂತ. ನಾನು ಹೇಳ್ತೇನೆ, ಅವ್ರ ಅಧಿಕಾರ ಅವಧಿ ಒಳಗಡೆನೆ ಅವ್ರು ಬಂದು ಉದ್ಘಾಟನೆ ಮಾಡುವಂತಹ ಕೆಲಸ ಆಗ್ಲಿ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ಕೂಡ ಶುಭವನ್ನು ಕೋರಿ ನನ್ನ ಮಾತಿಗೆ ವಿರಾಮಿಸ್ತಾ ಇದ್ದೇನೆ. ಇನ್ನೆರಡು ಕಾರ್ಯಕ್ರಮ ಇದಾವೆ, ಯಾರು ತೊಂದರೆ ಕೊಡೋ.
ಪೂಜ್ಯರಿಗೆ ಪ್ರೀತಿಯ ಸನ್ಮಾನವನ್ನು ನೆರವೇರ್ತಾ ಇದೆ. ಪೂಜ್ಯರಿಗೆ ಎಲ್ಲ ಗ್ರಾಮದ ಗುರು ಹಿರಿಯರು ಕೂಡ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಶ್ರೀ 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 ನಿರಂಜನಾನಂದಪುರಿ ಮಹಾಸ್ವಾಮಿಗಳು, ಕನಕಗುರುಪೀಠ ಕಾಗಿನೆಲೆ ಅವರು ಅಮೃತ ಹಸ್ತದಿಂದ ಆಶಯ ನುಡಿಗಳನ್ನು
ತಮ್ಮ ಕೊಡು ಪಟ್ನ.
ಆ ಬೀರಲಿಂಗೇಶ್ವರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಪ್ರಯತ್ನದಿಂದ ಮತ್ತು ಇಲ್ಲಿರ್ತಕ್ಕಂಥ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಮತ್ತು ಸ್ವಾಮೀಜಿಗಳು ಎಲ್ಲರ ಒಂದು ಮತ್ತು ದಾನಿಗಳ ಇದರಿಂದ ಆದಷ್ಟು ಬೇಗನೆ ಈ ಬೀರಲಿಂಗೇಶ್ವರ ದೇವಸ್ಥಾನ ನಿರ್ಮಾಣಗೊಳ್ಳಿ ಅಂತ ಹೇಳಿ, ಆ ಬೀರಲಿಂಗೇಶ್ವರ ನಮಗೆ ನಿಮಗೆಲ್ಲ ಶಕ್ತಿ ನೀಡಲಿ ಅವರ ಒಂದು ದೇವಸ್ಥಾನ ನಿರ್ಮಾಣಕ್ಕೆ ಅಂತ ಹೇಳಿ, ನಾನು ಯಾವತ್ತೂ ಮುರುಡಿ ಗ್ರಾಮದ ಗುರು ಹಿರಿಯರಿಗೂ ಮತ್ತು ಎಲ್ಲರಿಗೂ ನಮ್ಗೆ ಬಹಳಷ್ಟು ಪ್ರೀತಿ ಅಭಿಮಾನದಿಂದ ಈ ಸಮಾರಂಭಕ್ಕೆ ಆಹ್ವಾನಿಸಿ ನಿಮ್ಮ ಪ್ರೀತಿ ಅಭಿಮಾನಕ್ಕೆ ಸದಾ ನಾ ಚಿರಋಣಿ ಇರ್ತೇನೆ ಅಂತ ಹೇಳಿ, ನಿಮ್ಮ ಜೊತೆ ದೇವಸ್ಥಾನ ನಿರ್ಮಾಣಕ್ಕೆ ಸಹ ನಾನು ಏನು ಸಾಧ್ಯ ಐತೆ ಅಷ್ಟು ನಿಮ್ಮ ಜೊತೆ ಇರ್ತೇನೆ. ನಿಮ್ಮ ಪ್ರೀತಿ, ಬೆಂಬಲ, ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳಿ ಮತ್ತೊಮ್ಮೆ ಕೃತಜ್ಞತೆಗಳು ಮತ್ತು ನಮಸ್ಕಾರಗಳನ್ನು ಸಲ್ಲಿಸಿ, ದಯವಿಟ್ಟು ವೇದಿಕೆ ಮೇಲೆ ಕ್ಷಮಿಸ್ಬೇಕು. ಭರತ್ಗೆ ಏಕ್ದಮ್ ಭಾಷಣ ಕೊಟ್ಟರು, ಅದಕ್ಕೆ ಯಾವ್ದೋ ಹಿರಿಯರದು ಹೆಸರು ತಗೊಳ್ಳಿಲ್ಲ ಅಂದ್ರು ತಪ್ಪು ತಿಳ್ಕೊಬೇಡ್ರಿ, ನಾ ಕ್ಷಮೆ ಇರಲಿ ಅಂತ ಹೇಳಿ ನಾ ಎಲ್ಲ ನಿಮ್ಮ
ಯಾಕೆ ಬಂದ್ರಿಪ್ಪ ಮಾರಾಯ, ಒಂದು ಫೋನ್ ಮಾಡಿಬಿಟ್ರಿ, ಬರ್ತೀನಿ ನಾನು ಅಂತ ಹೇಳಿದೆ. ಅವರು ಬಹಳ ಪ್ರೀತಿಯಿಂದ ಇವತ್ತು ಬರ್ಲಿಕ್ಕೆ ಬೇಕು ಮುರುಡಿ ಗ್ರಾಮ ಅಂತ ಹೇಳಿದೆ. ಹಾಗೆ ಹಿರಿಯರು ಬಂದಿದ್ರು. ಇವತ್ತು ನಾ ಬಂದಿದ್ದೀನಿ. ಮತ್ತು ನಾನು ಈ ಭಾಗದೊಳಗ 2 ಸಾರಿ ಈ ಪದವೀಧರ ಕ್ಷೇತ್ರದಿಂದ ವಿಧಾನ ಚುನಾವಣೆಗೆ ನಿಂದಂತ ಸಂದರ್ಭದೊಳಗೆ ನನಗೆ ತಿಳಿದ ಹಂಗ ಈ ಮುಂಡರಗಿ ತಾಲೂಕು 400 ಪದವೀಧರರಿಗೆ ನಾನು ಮತ ಕೊಟ್ಟು ಆಶೀರ್ವಾದ ಮಾಡಿ ನೆನಪರಕ್ಕಾಗೋದಿಲ್ಲ. ಯಾವಾಗಲೂ ಪ್ರತಿಯೊಬ್ಬ ವ್ಯಕ್ತಿ ಸಮಾಜದ ಋಣ ಇರ್ತದೆ. ಆ ಋಣ ತೀರ್ಸ್ತಕ್ಕಂಥ ಕೆಲಸ ಪ್ರತಿಯೊಬ್ಬರು ಮಾಡಬೇಕು. ನಾನು ನಿಮ್ಗೆ ಏನಂದ್ರ ಉಪಕಾರ ಬರೀ ಸ್ಮರಿಸೋದಲ್ಲ, ಪುನಃ ಉಪಕಾರವನ್ನ ಮುಟ್ಟಿಸ್, ಅದು ಇಂಪಾರ್ಟೆಂಟ್.
ವಾಗ್ದಾನವನ್ನು ನೀಡಿದಂತಹ ಸನ್ಮಾನ್ಯ ಶಾಸಕರು ಆಗಿರ್ತಕ್ಕಂಥ, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಎಸ್.ವಿ. ಸಂಕನೂರ್ ಸಾಹೇಬ್ರವರಿಗೆ ಪ್ರೀತಿಯ ಸನ್ಮಾನ ಹಾಗೂ ಅವರಿಗೆ ಕಾರ್ಯಕ್ರಮದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಮಾನ್ಯ ಶಾಸಕರಿಗೆ ದೇವಸ್ಥಾನದ ಕಮಿಟಿ ವತಿಯಿಂದ ಪ್ರೀತಿಯ ಸನ್ಮಾನ ಜರುಗ್ತಾ ಇದೆ. ಜೋರಾದ ಚಪ್ಪಾಳೆ ಸಹಾಯ ಆಗ್ತದೆ. ತನು ಮನವನ್ನ ಅರ್ಪಿಸಿ ಹಾಗೆ ನಾಯಕರ ಆದಿಯಾಗಿ ನಾವೆಲ್ಲರೂ ಕೂಡ ತಮ್ಮ ದೇವಸ್ಥಾನದ ಪೂರ್ಣತೆ ಕಾರ್ಯಕ್ಕೆ ತನುಮನವನ್ನ ಅರ್ಪಿಸ್ತೇವೆ ಅಂತೇಳಿ ವಾಗ್ದಾನವನ್ನ ನೀಡಿದ್ದಾರೆ. ಅವರಿಗೆ ಕಮಿಟಿಯ ಪರವಾಗಿ ತನುಮನ ಅರ್ಪಿಸಿ ಅವರಿಗೆ ಪ್ರೀತಿಯ ಸನ್ಮಾನ ಈ ಬೀರಲಿಂಗೇಶ್ವರ ಟ್ರಸ್ಟ್ ಕಮಿಟಿ ವತಿಯಿಂದ ಹಾಗೂ ಗ್ರಾಮದ ಮುಖಂಡ.
ಇಂದು ನಮ್ಮ ಗ್ರಾಮದಲ್ಲಿ ಶ್ರೀ ಬೀರಲಿಂಗೇಶ್ವರ ದೇವಸ್ಥಾನದ ನೂತನ ದೇವಸ್ಥಾನದ ಅಡಿಗಲ ಸಮಾರಂಭ ನೆರವೇರಿದ್ದು, ಸದರಿ ಕಾರ್ಯಕ್ರಮದಲ್ಲಿ ಕಾಗಿನೆಲೆ ಶ್ರೀಗಳಾದ ಶ್ರೀ ನಿರಂಜನ ಮಹಾಸ್ವಾಮಿಗಳು ಪಾಲ್ಗೊಂಡು ಅಡಿಗಲ ಸಮಾರಂಭ ಪಾಲ್ಗೊಂಡಿದ್ದರು. ಮಾನ್ಯ ಜಿ.ಎಸ್. ಪಾಟೀಲ್ ಸಾಹೇಬರು ತಮ್ಮ ಶಾಸಕರ ಅಭಿವೃದ್ಧಿಯಲ್ಲಿ 10 ಲಕ್ಷ ರೂಪಾಯಿ ಅನುದಾನ ನೀಡಿ ಇದು ಅವರು ಸಹ ಈ ಕಾರ್ಯಕ್ರಮ ಪಾಲ್ಗೊಂಡಿದ್ದರು. ಇನ್ನೊಬ್ಬ ವಿಧಾನ ಪರಿಷತ್ ಸದಸ್ಯರಾದ ಎಸ್.ವಿ. ಸಂಕನೂರ ಸಾಹೇಬರು ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮ ಸುಮಾರು ಭಾಳ ಈ ಮಾಡ್ಬೇಕಂತ ಭಾಳ ದಿನಗಳ ಈ ಗುಡಿ, ಈ ದೇವಸ್ಥಾನ ಭಾಳ ದಿನ ಮಾಡ್ಬೇಕಂತ ಒಂದು 25 ವರ್ಷಗಳ ಕನಸಾಗಿತ್ತು. ಈಗ ಈ ಈ- ಈಗ ಈ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರ ಶೋಭಾ ಕೊಡ್ಲಿ ಅವರ ನಂತರ ಈ ಕಾರ್ಯಕ್ರಮ, ಈ ಗುಡಿ ದೇವಸ್ಥಾನ ಕಟ್ಟಲಿಕ್ಕೆ ಒಂದು ಉತ್ತಾರವನ್ನು ಮಾಡಿಕೊಟ್ಟು ಅನ್ನ ಗುಡಿ ಕಟ್ಟಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ನಮ್ಮ ಊರಿನ ಎಲ್ಲ ಗ್ರಾಮಸ್ಥರಿಗೆ ಒಂದು ಒಂದು ಹಬ್ಬದ ಸಡಗರದ ರೀತಿಯಾಗಿ ಈ ಅಡಿಗಲ ಸಮಾರಂಭದಲ್ಲಿ ಪಾಲ್ಗೊಂಡು ಅತಿ ವಿಜೃಂಭಣೆಯಿಂದ ನಾವು ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ದೇವೆ.
ನಮ್ಮ ಗ್ರಾಮದಲ್ಲಿ ಈ ದೇವಸ್ಥಾನ ಒಂದು ನಿರ್ಮಾಣ ಆಗೋದ್ರ ಬಗ್ಗೆ ನಿಮಗೆ ಭಾಳ ಅತಿ ಸಂತೋಷ. ಯಾಕಂದ್ರೆ ಜಗ ಬಹಳ ಕೂಟಿಗಿರೋದ್ರ ಸಲುವಾಗಿ ಈ ಊರಿಗೆ ಒಂದು ಶೋಭೆ ತಂದಂಗೆ ಈ ಬೀರಲಿಂಗೇಶ್ವರ ದೇವಸ್ಥಾನ ಕಟ್ಟೋಕ್ಕಾಗಲಿ ನಾವು ನಮ್ಮ ಗ್ರಾಮದ ಯುವಕರು, ಹಿರಿಯರು ಎಲ್ಲರೂ ಸೇರಿ ಒಂದು ತನುಮನಧನದಿಂದ ಆ ಗ್ರಾಮದ ದೇವಸ್ಥಾನವನ್ನು ಕಟ್ಟಲಿಕ್ಕೆ ನಾವೆಲ್ಲರೂ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿ ನಿಮಗೆ ವಂದಿಸುತ್ತೇವೆ.